ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ.
ವರದಪುರದ ವಿಶ್ವಸಂತ ಶ್ರೀ ಶ್ರೀಧರ ಸ್ವಾಮಿಗಳು. ಲೇಖಕರು ಜಿ ಟಿ ಶ್ರೀಧರ ಶರ್ಮಾ, ಸಾಗರ. ಅಧ್ಯಾಯ ಒಂದು. ಅಸಂಖ್ಯಾತ ಭಕ್ತರು, ಅನುಯಾಯಿಗಳು, ಸಾಧಕರು ಮತ್ತು ಶಿಷ್ಯರನ್ನು ಹೊಂದಿರುವ ವರದಪುರದ ಶ್ರೀ ಶ್ರೀಧರ ಸ್ವಾಮಿಗಳು ಇತ್ತೀಚೆಗೆ ಈ ವಿಶ್ವ ಕಂಡ ಅಪರೂಪದ ಸಂತರು. ಸಾಸಿವೆಯಷ್ಟೂ ಕಳಂಕವಿರದ ಇವರ ಬಾಳು ಬದುಕೇ ಒಂದು ಕೌತುಕ, ವಿಸ್ಮಯ. ಅರ್ಥ ಮಾಡಿಕೊಂಡಷ್ಟು ಆಳಕ್ಕೆ ಇಳಿಯುವ, ವಿಚಾರ ಮಾಡಿದಷ್ಟು ಎತ್ತರಕ್ಕೆ ಏರುವ ತಮ್ಮ ಜೀವನ, ಸಾಧನೆ ಮತ್ತು ಸಿದ್ಧಿಗಳಿಂದ ಇಡೀ ಜೀವಕುಲಕ್ಕೆ ಹೊಂಬೆಳಕಿನ ಧಾರೆ ಎರೆಯುತ್ತಿರುವ ಅಪರೂಪದ ವಿಶ್ವಸಂತ ಶ್ರೀಧರ ಸ್ವಾಮಿಗಳ ಪೂರ್ವಜರು. ಮಹಾರಾಷ್ಟ್ರ ರಾಜ್ಯದಲ್ಲಿ ನದಿ ತೀರದಲ್ಲಿ ದೇಗಲೂರು ಎಂಬ ಊರು. ಇದು ವಾರಕರಿ ಸಂಪ್ರದಾಯದವರಿಗೆ ಪ್ರಿಯವಾಗಿದೆ. ಇಲ್ಲಿ ಶ್ರೀರಾಮ, ವೆಂಕಟರಮಣ ಮತ್ತು ಆಂಜನೇಯರ ದೇವಸ್ಥಾನಗಳೊಂದಿಗೆ ಶ್ರೀ ದುಂಡಾ ಮಹಾರಾಜರ ಮಠವೂ ಇದೆ. ಇಂತಹ ಸುಂದರ ದೈವಿಕ ಹಿನ್ನೆಲೆಯ ಊರಿನಲ್ಲಿ ಪತಕಿ ಎಂಬ ಹೆಸರಿನ ಬ್ರಾಹ್ಮಣ ಕುಟುಂಬವೊಂದಿತ್ತು. ಆಗಿನ ಕಾಲದಲ್ಲಿ ಅಂಗಡಿಗಳಿಂದ ಸುಂಕ ವಸೂಲು ಮಾಡುವ ಅಧಿಕಾರಿಗಳನ್ನು ಪತಕಿಗಳು ಎಂದು ಕರೆಯುತ್ತಿದ್ದರು. ಸದಾ ಆಚಾರನಿಷ್ಠರಾಗಿದ್ದ ಈ ಕುಟುಂಬದವರು ಋಗ್ವೇದಿ ಆಶ್ವಲಾಯನ ಸೂತ್ರದ ಅಗಸ್ತ್ಯ ಗೋತ್ರದ ದೇಶಸ್ಥ ಬ್ರಾಹ್ಮಣರಾಗಿದ್ದರು. ಇವರು ಸ್ಮಾರ್ತ ಸಂಪ್ರದಾಯವನ್ನು ಅನುಸರಿಸುತ್ತಿದ್ದರು. ಸುಮಾರು ಎರಡು ನೂರು ವರ್ಷಗಳ ಹಿಂದೆ ಈ ವಂಶದ ಗಿರುಮಾಜಿಯವರ ಮಕ್ಕಳಲ್ಲಿ ತಿರುಮಾಜಿಯವರು. ಇವರು ವೆಂಕಟೇಶ, ಕೊಲ್ಲಾಪುರದ ಮಹಾಲಕ್ಷ್ಮಿ, ತುಳಜಾ ಭವಾನಿಯವರೊಂದಿಗೆ ರೇಣುಕಾಂಬೆಯ ಭಕ್ತರೂ ಆಗಿದ್ದರು. ಇಷ್ಟೇ ಅಲ್ಲದೆ ಇವರು ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಉಪಾಸಕರೂ ಆಗಿದ್ದರು.
ತಿರುಮಾಜಿಯವರಿಗೆ ಗೋವಿಂದರಾಯರು ಮತ್ತು ನಾರಾಯಣರಾಯರು ಎಂಬ ಇಬ್ಬರು ಮಕ್ಕಳು. ಬಾಲ್ಯದಲ್ಲಿ ಇವರು ಪಡಬಾರದ ಕಷ್ಟಗಳನ್ನು, ನೋವುಗಳನ್ನು ಪಟ್ಟಿದ್ದರು. ತಮ್ಮ ಕಷ್ಟ ದುಃಖಗಳನ್ನ ಆ ಭಗವಂತನಲ್ಲಿ ತೋಡಿಕೊಳ್ಳುತ್ತಿದ್ದರು. ಈ ಕಷ್ಟದಿಂದ ಪಾರು ಮಾಡೆಂದು ಮೊರೆ ಇಡುತ್ತಿದ್ದರು. ಆವಾಗ ಒಂದು ರೀತಿಯ ಸಮಾಧಾನ, ಸಾಂತ್ವನ ಸಿಗುತ್ತಿತ್ತು. ಹೀಗೆ ಕಾಲ ಕಳೆಯುವಾಗ ಒಂದು ದಿನ ಚಿಕ್ಕಪ್ಪ ಅಲ್ಲಿದ್ದ ಬಂಧುಗಳ ಎದುರಿಗೆ, ಎದೆ ಸೀಳಿದ್ರೆ ಒಂದಕ್ಷರವೂ ಇಲ್ಲ, ಕಂಬದಂತೆ ಉದ್ದುದ್ದ ಬೆಳೆದಿದ್ದಾರೆ, ಇವರು ಯಾಕಾಗಿ ನಮ್ಮ ಮನೆಯಲ್ಲಿ ಹುಟ್ಟಿದ್ರು ಎಂದು ಒಂದೇ ಸಮನೆ ಬೈದು ತಿರಸ್ಕರಿಸಿಬಿಟ್ಟರು. ಕಾಲದ ಮಹಿಮೆ ಯಾರಿಗೆ ತಾನೇ ಗೊತ್ತು ಎಂದೂ ಎದುರುತ್ತರ ಕೊಡದ ಈ ಬಾಲಕರು ಹಠಾತ್ತನೆ, ನಮ್ಮನ್ನು ಓದಲು ನೀವು ಶಾಲೆಗೆ ಕಳುಹಿಸಿದ್ದರೆ ನಾವು ಓದುತ್ತಿದ್ದೆವು, ನಾವು ಓದಲಿಲ್ಲ ನಿಜ, ಇದರಲ್ಲಿ ನಮ್ಮ ತಪ್ಪೇನಿದೆ ಎಂದು ಎದುರುತ್ತರ ನೀಡಿಯೇ ಬಿಟ್ಟರು. ಅನಿರೀಕ್ಷಿತವಾದ ಈ ಉತ್ತರದಿಂದ ಸ್ವಲ್ಪ ವಿಚಲಿತರಾದ ಚಿಕ್ಕಪ್ಪ, ನಾನೇನು ನಿಮ್ಮನ್ನು ಇಲ್ಲಿ ಕಟ್ಟಿ ಹಾಕಲಿಲ್ಲವಲ್ಲ, ಅಗತ್ಯ ಎಂದಾದರೆ ಬೇರೆ ಎಲ್ಲಾದರೂ ಹೋಗಿ ವಿದ್ಯೆ ಕಲಿಯಿರಿ ಎಂದು ಮತ್ತೆ ಛೇಡಿಸಿದರು. ಹತ್ತು ಹದಿನೈದು ವರ್ಷದ ಈ ಮಕ್ಕಳ ಬದುಕಿನಲ್ಲಿ ಹೊಸ ಬೆಳಕೊಂದು ಮಿಂಚಿದಂತೆ ಹಸಿದ ಹೊಟ್ಟೆ, ಉಟ್ಟ ಬಟ್ಟೆ, ಮಠ ಮಠ ಮಧ್ಯಾಹ್ನದ ಸಮಯದಲ್ಲಿ ಅವರು ಬರಿಗಾಲಿನಲ್ಲಿ ನಡೆಯುತ್ತಾ ನಡೆಯುತ್ತಾ ಹೈದರಾಬಾದ್ ಮಹಾನಗರವನ್ನು ಸೇರಿದರು. ಅನಾಥ ಮಕ್ಕಳು, ಅಪರಿಚಿತ ಸ್ಥಳ, ಅಲೆದಲೆದು ಆಯಾಸಗೊಂಡಾಗ ಸಜ್ಜನರೊಬ್ಬರು ಇವರನ್ನು ಕಂಡು ಮರುಗಿ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅಗತ್ಯದ ಆಶ್ರಯ ನೀಡಿದರು. ಹುಡುಗರಿಗೆ ಕೈತುಂಬ ಕೆಲಸವಿದ್ದರೂ ಹೊಟ್ಟೆ ತುಂಬ ಆಹಾರ ಸಿಗುತ್ತಿತ್ತು. ಇವರ ಧ್ಯೇಯ ಮಾತ್ರ ಉನ್ನತವಾಗಿತ್ತು. ಏನನ್ನಾದರೂ ಸಾಧಿಸಬೇಕೆಂಬ ಛಲವಿತ್ತು. ಹಗಲಿಡೀ ಕೆಲಸ, ಕೆಲಸ ಮತ್ತೂ ಕೆಲಸ. ರಾತ್ರಿ ನಿದ್ದೆ ಬಾರದಿರಲೆಂದು ಜುಟ್ಟನ್ನು ಒಂದು ಎತ್ತರದ ಗೂಟಕ್ಕೆ ಕಟ್ಟಿಹಾಕಿ ಓದು ಬರಹ ಮಾಡುವುದರಲ್ಲಿಯೇ ಮಗ್ನರಾಗುತ್ತಿದ್ದರು. ಒಮ್ಮೆ ಇವರನ್ನು ಪರೀಕ್ಷಿಸಲು ಬಂದ ಯಜಮಾನ ಇವರ ಶ್ರದ್ಧೆಗೆ ಮಮ್ಮಲ ಮರುಗಿದ. ಇವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಎಲ್ಲ ಏರ್ಪಾಡನ್ನೂ ಮಾಡಿಕೊಟ್ಟು ಉತ್ತಮ ಕೆಲಸವನ್ನೂ ಕೊಡಿಸಿದರು. ಅನಂತರ ಮದುವೆಯ ವಯಸ್ಸು ಬಂದಾಗ ಇಬ್ಬರಿಗೂ ಮದುವೆಯನ್ನೂ ಮಾಡಿಕೊಟ್ಟರು. ಮದುವೆಯಾದ ಅಣ್ಣ ತಮ್ಮಂದಿರಿಬ್ಬರು ಪ್ರತ್ಯೇಕ ಮನೆಗಳಲ್ಲಿದ್ದರೂ ತುಂಬಾ ಹೊಂದಿಕೊಂಡಿದ್ದರು. ಮಾಡಬೇಕಾದ ಗೃಹಸ್ಥರ ಕಾರ್ಯಗಳನ್ನು ತಪ್ಪದೇ ಮಾಡುತ್ತಾ ಸುಖವಾಗಿದ್ದರು. ಆದರೆ ವಿಧಿಯಾಟ ಬಲ್ಲವರಾರು? ಇಬ್ಬರೂ ತಮ್ಮ ತಮ್ಮ ಪತ್ನಿಯರನ್ನು ಕಳೆದುಕೊಂಡರು. ಆವಾಗ ಗೋವಿಂದರಾಯರಿಗಿನ್ನೂ ಮಕ್ಕಳಾಗಿರಲಿಲ್ಲ.
ನಾರಾಯಣರಾಯರಿಗೆ ರೇಣುಕಾ ಎಂಬ ಪುತ್ರಿ ಇದ್ದಳು. ಹೆಂಡತಿ ಇರದ ಅವರು ಪುಟ್ಟ ಹುಡುಗಿಯನ್ನು ಅವರ ಅತ್ತೆಯ ಮನೆಯವರು ಸಾಕಿ ಸಲಹಿ ಮುಂದೆ ದೊಡ್ಡವಳಾದ ರೇಣುಕೆಯನ್ನು ಹೈದರಾಬಾದ್ನ ವೆಂಕಟರಾವ್ ಕಮಲಾಪುರ್ಕರ್ ಎಂಬ ಸಜ್ಜನರೊಂದಿಗೆ ವಿವಾಹ ಮಾಡಿದರು. ಹೊಟ್ಟೆ ಬಟ್ಟೆಗೆ ಕೊರತೆ ಇಲ್ಲದ ಸಹೋದರರಿಬ್ಬರು ಮತ್ತೆ ವಿವಾಹವಾಗಲು ಬಯಸಿದರು. ಬುಯಾರು ಎಂಬ ಊರಿನ ಸದ್ಗೃಹಸ್ಥರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಕಮಲಾಬಾಯಿ ಚಿಕ್ಕವಳು, ಸದಾಚಾರ ಸಂಪನ್ನಳು, ವಿಧೇಯಳು, ಸೌಮ್ಯ ಸ್ವಭಾವದವಳೂ ಆಗಿದ್ದಳು. ಇವರೇ ನಮ್ಮ ವಿಶ್ವಸಂತ ಶ್ರೀ ಶ್ರೀಧರ ಸ್ವಾಮಿಗಳ ತಾಯಿ. ನಾರಾಯಣರಾಯರು ಕಮಲಾಬಾಯಿ ತುಂಬಾ ಆನಂದದಿಂದ ಜೀವನ ನಡೆಸುತ್ತಿದ್ದರು. ಮೊದಲು ಇವರಿಗೆ ತ್ರಯಂಬಕ ಮತ್ತು ಗೋವಿಂದ ಎಂಬ ಇಬ್ಬರು ಮಕ್ಕಳು ಜನಿಸಿದರೂ ಇಬ್ಬರು ಅಲ್ಪ ಕಾಲದಲ್ಲಿಯೇ ಮೃತರಾದರು. ಮುಂದೆ ಗೋದಾವರಿ ಎಂಬ ಹೆಣ್ಣು ಮಗಳೊಬ್ಬಳು ಜನಿಸಿದಳು. ಆದರೂ ಗಂಡು ಮಕ್ಕಳಿಲ್ಲವೆಂಬ ಕೊರಗು ಮತ್ತೆ ಮತ್ತೆ ಕಾಡುತ್ತಿತ್ತು. ಅವರಿಬ್ಬರು ತಮ್ಮ ಹುಟ್ಟೂರು ದೇಗಲೂರನ್ನು ಬಿಟ್ಟು ಬಂದು ತುಂಬಾ ದಿನಗಳಾದ್ದರಿಂದ ಅಲ್ಲಿಯ ವಿಚಾರಗಳು ಅವರಿಗೆ ಅಷ್ಟಾಗಿ ತಿಳಿಯುತ್ತಿರಲಿಲ್ಲ. ಒಂದು ದಿನ ಅವರ ಕುಲ ಪುರೋಹಿತರಾದ ಮಾರುತಿರಾಯರು ಹೈದರಾಬಾದಿಗೆ ಬಂದಾಗ ಇವರ ಮನೆಗೂ ಬಂದರು. ಪತಕಿ ದಂಪತಿಗಳಿಗೆ ಸಂತೋಷವೋ ಸಂತೋಷ. ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ತಮ್ಮ ಪುರೋಹಿತರನ್ನು ಸತ್ಕರಿಸಿದರು. ಅನಂತರ ಮಾತನಾಡುತ್ತಾ ದೇಗಲೂರಿನ ಬಗ್ಗೆ, ಪತಕಿ ಮನೆತನದ ಬಗ್ಗೆ ಹಲವಾರು ವಿಷಯಗಳನ್ನು ಸಹಜವಾಗಿಯೇ ಪ್ರಸ್ತಾಪಿಸಿದರು. ರಾಯರೇ, ಇಲ್ಲಿ ಕೇಳಿ, ನಿಮ್ಮ ಮನೆತನದ ಹಿಂದಿನವನೊಬ್ಬನು ಮನೆಯ ಆವರಣದಲ್ಲಿಯೇ ವಾಸವಾಗಿದ್ದ ದೊಡ್ಡದಾದ ನಾಗರ ಹಾವೊಂದನ್ನು ಕೊಂದು ಹಾಕಿದನು. ಅದು ಬೇಡ ಬೇಡ ಎಂದು ಹೆಡೆಯಾಡಿಸಿದರೂ ಆತ ಬಿಡದೆ ಕೊಂದು ಬಿಟ್ಟನು. ಆ ದಿನ ರಾತ್ರಿಯೇ ಆ ಸರ್ಪ ಬ್ರಾಹ್ಮಣ ರೂಪದಲ್ಲಿ ಆತನಿಗೆ ದರ್ಶನವಿತ್ತು. ನಾನು ಪರಿಪರಿಯಾಗಿ ಎಚ್ಚರಿಕೆ ಕೊಟ್ಟರೂ ನೀನು ಕೇಳಲಿಲ್ಲ. ನಾನು ನಿಮ್ಮ ಕುಲಪುರುಷ, ನಿಮ್ಮ ಕುಲ ರಕ್ಷಕನಾದ ನನ್ನನ್ನು ನೀನು ಅಕಾರಣವಾಗಿ ಕೊಂದದ್ದರಿಂದ ನಿನ್ನ ವಂಶವು ನಿರ್ವಂಶವಾಗಲಿ ಎಂದು ಶಾಪ ಕೊಟ್ಟಿತು. ಕಾಲ ಮಿಂಚಿ ಅಪಾಯದಂಚಿನಲ್ಲಿ ಮನೆತನದ ಆ ಹಿರಿಯರು ಪಶ್ಚಾತ್ತಾಪದಿಂದ ಬೆಂದು ಬಸವಳಿದು ಆ ಸರ್ಪವನ್ನೇ ಪರಿಪರಿಯಾಗಿ ಬೇಡಿಕೊಂಡರು. ಆವಾಗ ಬ್ರಾಹ್ಮಣ ರೂಪದ ಆ ಸರ್ಪವು ಹೀಗೆ ಅಭಯವನ್ನು ನೀಡಿತು. ಚಿಂತಿಸಬೇಡ ಗೃಹಸ್ಥ, ನಿನಗೀಗ ನಿನ್ನ ತಪ್ಪಿನ ಅರಿವಾಗಿದೆ. ಮುಂದೆ ಶ್ರೀ ಗುರು ದತ್ತಾತ್ರೇಯನ ವರಪ್ರಸಾದದಿಂದಲೇ ನಿಮ್ಮ ಕುಲದಲ್ಲಿ ಮಹಾಪುರುಷನೊಬ್ಬನ ಜನನ ಆಗುವುದು. ಆತನು ನಿಮ್ಮ ಕುಲವನ್ನು ಉದ್ಧಾರ ಮಾಡುವುದರೊಂದಿಗೆ ಆತನಿಂದಲೇ ಸಮಸ್ತ ಲೋಕ ಕಲ್ಯಾಣವಾಗುವುದು. ಇಷ್ಟಕ್ಕೆ ಸುಮ್ಮನಾಗದ ಪುರೋಹಿತ ಮಾರುತಿರಾಯರು ನಾರಾಯಣರಾಯರು ಮತ್ತು ಕಮಲಾಬಾಯಿಯವರ ಜಾತಕಗಳನ್ನು ಪರಿಶೀಲಿಸಿ, ನೀವಿನ್ನು ಚಿಂತಿಸಬೇಡಿ. ನಿಮ್ಮ ಗರ್ಭದಲ್ಲಿಯೇ ಸರ್ವರಕ್ಷಕ ಮಹಾಪುರುಷನೊಬ್ಬನ ಜನನವಾಗುವುದು. ನೀವು ಕೂಡಲೇ ಶ್ರೀ ದತ್ತಕ್ಷೇತ್ರ ಗಾಣಗಾಪುರಕ್ಕೆ ಹೋಗಿ ದತ್ತನ ಸೇವೆ ಮಾಡಿರಿ. ಆ ಸದ್ಗುರುವೇ ನಿಮ್ಮನ್ನು ಕಾಪಾಡುವನು. ಗುರುವಿಗಿಂತ ಅಧಿಕ ದೇವರಿಲ್ಲ. ಆ ಮಹಾಗುರುವಿನ ವರಪ್ರಸಾದದಿಂದ ನಿಮಗೆ ಲೋಕೋತ್ತರನಾದ ಪುತ್ರನು ಜನಿಸುವನು ಎಂದು ವಿವರವಾಗಿ ಸಮಾಧಾನ ಹೇಳಿದರು. ಕುಲಪುರೋಹಿತರ ಈ ಅಭಯ ನುಡಿಗಳು ಪತಕಿ ದಂಪತಿಗಳಲ್ಲಿ ಹೊಸ ಭರವಸೆಯನ್ನೇ ಮೂಡಿಸಿದವು. ತಡ ಮಾಡದೆ ಅವರು ಶುಭ ದಿನದಲ್ಲಿ ಹೊರಟು ದತ್ತಕ್ಷೇತ್ರ ಗುಲಬರ್ಗಾ ಜಿಲ್ಲೆಯ ಗಾಣಗಾಪುರವನ್ನು ಸೇರಿದರು. ಅಲ್ಲಿ ಅಂದರೆ ಭೀಮಾ ಅಮರುಜ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿ ಮೊದಲು ಗಣಪತಿಯನ್ನು ಪೂಜಿಸಿ ನಿರ್ಗುಣ ಪಾದುಕೆಯ ಮುಂದೆ ಕುಳಿತು ಆತ್ಯಂತಿಕ ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದರು. ಪ್ರತಿದಿನ ಗುರುಚರಿತ್ರೆ ಪಾರಾಯಣ, ಪ್ರದಕ್ಷಿಣೆ, ನಮಸ್ಕಾರ, ಮಧುಕರಿ ಭಿಕ್ಷೆ ಮುಂತಾದವುಗಳಿಂದ ಶ್ರೀ ದತ್ತನ ಸೇವೆ ಮಾಡುತ್ತಿದ್ದರು. ಹೀಗೆ ಸೇವೆ ಮಾಡುತ್ತಿರಲು ಒಂದು ದಿನ ಅವರ ಭಕ್ತಿಗೆ ಮೆಚ್ಚಿ ದತ್ತನು ದರ್ಶನವಿತ್ತು, ನಿಮ್ಮ ಇಚ್ಛೆಯಂತೆಯೇ ನಿಮಗೆ ಕುಲೋದ್ಧಾರಕ ಪುತ್ರನು ಜನಿಸುತ್ತಾನೆ, ಅವನಿಂದ ಸಮಸ್ತ ಲೋಕ ಕಲ್ಯಾಣವಾಗುತ್ತದೆ ಎಂದು ಹರಸಿ ಪೂರ್ಣ ಫಲವನ್ನು ಕೊಟ್ಟ ತ್ರಿಮೂರ್ತಿಯು ಅದೃಶ್ಯನಾದನು. ಇದರಿಂದ ತೃಪ್ತರಾದ ಆ ದಂಪತಿಗಳು ಮರಳಿ ಹೈದರಾಬಾದನ್ನು ಸೇರಿದರು. ಇವರು ಸದಾ ದತ್ತನ ನೆನಪಿನಲ್ಲಿಯೇ ಕಾಲ ಕಳೆಯುತ್ತಿದ್ದರು. ಶ್ರೀ ದತ್ತನ ಕೃಪಾ ಕಟಾಕ್ಷದಿಂದ ಕಮಲಾಬಾಯಿ ಗರ್ಭವತಿಯಾದಳು. ನವಮಾಸ ಸಡಗರ ಸಂಭ್ರಮ ಆನಂದಗಳಿಂದ ಕಳೆದದ್ದೇ ಗೊತ್ತಾಗಲಿಲ್ಲ. ಕಮಲಾಬಾಯಿಯವರ ತಾಯಿ ಬಾಯಾಬಾಯಿಯವರು ತಮ್ಮ ಮಗಳ ಬಾಣಂತನವನ್ನು ಗುಲಬರ್ಗಾ ಜಿಲ್ಲೆಯ ಆಳಂದ ತಾಲೂಕು ಲಾಡ್ ಚಿಂಚೋಳಿಯಲ್ಲಿದ್ದ ಹಿರಿಯ ಮಗಳು ಚಂದೂಬಾಯಿಯವರ ಮನೆಯಲ್ಲಿ ಮಾಡಬೇಕೆಂಬ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದರು. ಸೀಮಂತವನ್ನು ಮಾಡಿದ ನಂತರ ಅಳಿಯ ತ್ರಯಂಬಕ ದೇಸಾಯಿಯವರ ಸಹಕಾರದೊಂದಿಗೆ ತುಂಬು ಗರ್ಭಿಣಿ ಕಮಲಾಬಾಯಿಯವರನ್ನು ಶುಭ ದಿನದಂದು ಲಾಡ್ ಚಿಂಚೋಳಿಗೆ ಕರೆದುಕೊಂಡು ಬಂದರು. ಲಾಡ್ ಚಿಂಚೋಳಿ ಶ್ರೀ ಕ್ಷೇತ್ರ ಗಾಣಗಾಪುರದಿಂದ ನಲವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಗಾಣಗಾಪುರದಂತೆ ಲಾಡ್ ಚಿಂಚೋಳಿಯಲ್ಲಿಯೂ ಶ್ರೀ ದತ್ತ ಜಯಂತಿಯ ಸಡಗರ ಸಂಭ್ರಮ, ಊರಿಗೆ ಊರೇ ಹಬ್ಬದ ವಾತಾವರಣದಿಂದ ಕಂಗೊಳಿಸುತ್ತಿತ್ತು. ಅಲ್ಲಿಯ ಮುಖ್ಯಸ್ಥರಾದ ದೇಸಾಯಿಯವರು ಈ ಎಲ್ಲ ಕಾರ್ಯಕ್ರಮಗಳನ್ನು ಗಮನಿಸುತ್ತಾ ಭಕ್ತರನ್ನು ಹುರಿದುಂಬಿಸುತ್ತಿದ್ದರು. ಆ ದಿನ ದತ್ತ ಜಯಂತಿ. ಭಜನೆ, ಪೂಜೆ, ಕೀರ್ತನೆ ಸರ್ವವ್ಯಾಪಿಯಾಗಿತ್ತು.
ಚಂದೂಬಾಯಿಯವರ ಮನೆಯಲ್ಲಿದ್ದ ಕಮಲಾಬಾಯಿಯವರಿಗೆ ಪ್ರಸವ ವೇದನೆ ಶುರುವಾಯಿತು. ಅಂದು ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಮೂವತ್ತೊಂದು ಕೀಲಕನಾಮ ಸಂವತ್ಸರ, ಅಂದರೆ ತಾರೀಕು ಏಳು ಹನ್ನೆರಡು ಸಾವಿರದ ಒಂಬೈನೂರ ಎಂಟು ಮಾರ್ಗಶೀರ್ಷ ಹುಣ್ಣಿಮೆ ಸೋಮವಾರ ಸಂಜೆ ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ ವರದಪುರದ ವಿಶ್ವಸಂತ ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳು ಧರೆಗೆ ಅವತರಿಸಿದರು. ಕಾಕತಾಳೀಯವೋ ಎಂಬಂತೆ ಅದೇ ಸಮಯಕ್ಕೆ ಸರಿಯಾಗಿ ಶ್ರೀ ದತ್ತನ ಉತ್ಸವವು ದೇಸಾಯಿಯವರ ಮನೆಯಂಗಳದಲ್ಲಿ. ಅಲ್ಲಿ ಸೇರಿದ್ದ ಎಲ್ಲ ಭಕ್ತರು ಆನಂದ ಸಾಗರದಲ್ಲಿ ಮಿಂದೆದ್ದರು. ಬಾಣಂತಿ ಮಗುವಿಗೆ ಎಣ್ಣೆ ಸ್ನಾನ, ಮಿತಾಹಾರವೇ ಮುಂತಾಗಿ ಎಲ್ಲವೂ ಅಚ್ಚುಕಟ್ಟಾಗಿ ನಡೆದವು. ದಶರಾತ್ರಿ ಕಳೆದ ನಂತರ ನಾಮಕರಣದ ದಿನ ಸಮಯ ಬಂದೇ ಬಿಟ್ಟಿತು. ನಾರಾಯಣರಾಯರು ಕಮಲಾಬಾಯಿಯವರ ಅಂದಿನ ಹರಕೆಯಂತೆ ಕುಲದೈವ ವೆಂಕಟರಮಣನಲ್ಲಿ ಮಾಡಿಕೊಂಡ ಹರಕೆ ಮಗುವಿಗೆ ಶ್ರೀಧರ ಎಂದು ಹೆಸರಿಟ್ಟರು. ಅಂದರೆ ನಿತ್ಯಮೇವ ಮೋಕ್ಷಶ್ರಿಯಂ ಧರತೀತಿ ಶ್ರೀಧರ, ಯಾವಾಗಲೂ ಮೋಕ್ಷಶ್ರೀಯನ್ನು ಧರಿಸುವವನೇ ಶ್ರೀಧರ. ಶ್ರೀಧರ ಈ ಅಂಕಿತ ನಾಮ ಅನಂತರ ಅನ್ವರ್ಥವಾಗಿದ್ದು ಈಗ ಇತಿಹಾಸ. ಆಗಿನ ಕಾಲದಲ್ಲಿ ಮಗುವಿಗೆ ನಾಲ್ಕನೇ ತಿಂಗಳಲ್ಲಿ ಸೂರ್ಯ ದರ್ಶನಕ್ಕಾಗಿ ಮನೆಯಿಂದ ಹೊರಗಡೆ ತರಬೇಕಿತ್ತು. ಅದರಂತೆ ಮನೆಯ ಹಿರಿಯರು ಮಗು ಬಾಣಂತಿಯನ್ನು ಚಿಂಚೋಳಿಯಿಂದ ದೂರದ ಹೈದರಾಬಾದಿನ ರಾಮಕಿಶನ್ ರಾವ್ ಚತುರ್ವೇದಿಯವರ ಸ್ವಗೃಹಕ್ಕೆ ಕರೆತಂದರು. ಧರೆಗೆ ಅವತರಿಸಿದ ಬಾಲ ಶ್ರೀಧರರನ್ನು, ಮುದ್ದು ಮಗುವಿನ ಬಾಲಲೀಲೆಗಳನ್ನು ಸವಿಯುವುದೇ ಮನೆ ಮಂದಿಗೆ ಸಂತಸದ ಕ್ಷಣಗಳು. ನೋಡಿದಷ್ಟು ಮುದ್ದಾಡಿದಷ್ಟು ಸಾಲದು. ಅಂಕಿತನಾಮ ಶ್ರೀಧರ ಎಂದಿದ್ದರೂ ಮನೆ ಮಂದಿಯೆಲ್ಲ ರಾಜ ಎಂದೇ ಕರೆಯುತ್ತಿದ್ದರು. ಹೆತ್ತ ತಾಯಿ ಕಮಲಾಬಾಯಿಯವರ ಕಕ್ಕುಲಾತಿಯಂತೂ ಮಾತಿಗೆ ಮೀರಿದ್ದು. ಮುದ್ದು ಮಗನ ಆಯುರಾರೋಗ್ಯಕ್ಕಾಗಿ ವಿವಿಧ ದೇವರಲ್ಲಿ ಹರಕೆ ಹೊತ್ತಿದ್ದರು. ಪ್ರತಿದಿನ ಜೋಗುಳ ಹಾಡಿಯೇ ಮಗುವನ್ನು ಮಲಗಿಸುತ್ತಿದ್ದರು. ಸಂಪ್ರದಾಯದಂತೆ ಮಗುವಿಗೆ ಆರು ತಿಂಗಳಿಗೆ ಅನ್ನಪ್ರಾಶನ ಸಂಸ್ಕಾರವೂ ಸಂಪನ್ನವಾಯಿತು. ಶ್ರೀಧರರ ಅಣ್ಣ ತ್ರ್ಯಂಬಕ ಮತ್ತು ಅಕ್ಕ ಗೋದಾವರಿಗೆ ರಾಜ ಮಮತೆಯ ತಮ್ಮನಾಗಿದ್ದನು. ಹೆಚ್ಚೇನು, ಮನೆ ಮಂದಿ, ಬಂಧುಗಳು ಮತ್ತು ಕೇರಿಯವರಿಗೆಲ್ಲ ರಾಜ ಎಂದರೆ ಅಚ್ಚುಮೆಚ್ಚು. ಮುದ್ದಾಡಿ ಮುದ್ದಾಡಿ ಮುದ್ದಾಡಿದರೂ ಸಾಕಾಗುತ್ತಿರಲಿಲ್ಲ. ಈ ಸಮಯದಲ್ಲಿ ಒಂದು ಬರಸಿಡಿಲಿನಂತಹ ಆಘಾತ. ಸುಮಾರು ಐವತ್ತು ವರ್ಷದ ನಾರಾಯಣರಾಯರು ಹಠಾತ್ತನೆ ಮರಣ ಹೊಂದಿದರು.
ನಾರಾಯಣರಾಯರು ಅಕಾಲಿಕವಾಗಿ ನಿಧನರಾದುದರಿಂದ ಸಂಸಾರದ ನಿರ್ವಹಣೆಯ ಪೂರ್ಣ ಜವಾಬ್ದಾರಿ ಎಳೆಯ ತ್ರ್ಯಂಬಕನ ಮೇಲೆ ಬಿತ್ತು. ಶ್ರೀಧರರಿಗಿನ್ನೂ ಮೂರು ವರ್ಷ. ಹತ್ತು ವರ್ಷ ತುಂಬಿದ್ದ ಮಗಳು ಗೋದಾವರಿಯನ್ನು ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯ ಚಿಂತಕುಂಟ ಎಂಬ ಊರಿನ ಭುಜಂಗರಾವ್ ದೇಸಾಯಿಯವರೊಂದಿಗೆ ವಿವಾಹ ಮಾಡಿಕೊಟ್ಟಿದ್ದರು. ಪತಿಯನ್ನು ಕಳೆದುಕೊಂಡ ಕಮಲಾಬಾಯಿ ಕಣ್ಣೀರು ಸುರಿಸುತ್ತಾ ಕುಳಿತಿದ್ದರೆ ಬಾಲಕ ಶ್ರೀಧರರೇ ಬಂದು ಸಮಾಧಾನಪಡಿಸುತ್ತಿದ್ದರು. ಇದೇ ಸಮಯದಲ್ಲಿ ಊರಿನಲ್ಲಿ ಸಿಡುಬು ರೋಗ ಸಾಂಕ್ರಾಮಿಕವಾಗಿ ಹಬ್ಬಿತು. ಬಾಲಕ ಶ್ರೀಧರರು ಇದಕ್ಕೆ ತುತ್ತಾದರೂ ಕಮಲಾಬಾಯಿ ಸತತ ಆರೈಕೆ ಮಾಡಿ ರೋಗವನ್ನು ಗುಣಪಡಿಸಿದರು. ಕಮಲಾಬಾಯಿ ತುಂಬಾ ದೈವಭಕ್ತೆಯಾಗಿದ್ದರು. ಅವರು ಪ್ರತಿದಿನ ಕಥಾಕೀರ್ತನ ಶ್ರವಣಕ್ಕೆ ಹೋಗುತ್ತಿದ್ದರು. ಶ್ರೀಧರರು ತಾಯಿಯವರನ್ನು ಅನುಸರಿಸುತ್ತಿದ್ದರು. ಹೈದರಾಬಾದಿನಲ್ಲಿ ಶ್ರೀ ನಾರಾಯಣ ಮಹಾರಾಜರೆಂಬ ಸಂತರ ಒಂದು ಮಠವಿತ್ತು. ಸಮರ್ಥ ಸಂಪ್ರದಾಯದ ಆ ಸಂತರು ಸಜ್ಜನಗಡದಲ್ಲಿ ತಪಸ್ಸು ಮಾಡಿ ಶ್ರೀರಾಮನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದರು. ನಾರಾಯಣರಾಯರ ಸಂಬಂಧಿ ನಾಗೋಬರಾಯರ ಹೆಂಡತಿ ತ್ರಿವೇಣಿಬಾಯಿ ಶ್ರೀ ನಾರಾಯಣ ಮಹಾರಾಜರಿಂದ ಉಪದೇಶಾನುಗ್ರಹವನ್ನು ಪಡೆದಿದ್ದರು. ಇವರೊಂದಿಗೆ ಕಮಲಾಬಾಯಿಯವರು ಶ್ರೀಧರರನ್ನು ಮಠಕ್ಕೆ ಕರೆದುಕೊಂಡು ಹೋಗಿ ಬರುತ್ತಿದ್ದರು. ಇದೇ ಮಠದಲ್ಲಿ ಶ್ರೀ ಸಮರ್ಥರ ಸುಂದರವಾದ ತೈಲ ಚಿತ್ರವೊಂದಿತ್ತು. ಇದರಿಂದ ಶ್ರೀಧರರು ಆಕರ್ಷಣೆಗೆ ಒಳಗಾದರು. ಇಲ್ಲಿ ನಡೆಯುತ್ತಿದ್ದ ಶ್ರೀರಾಮನ ಕುರಿತಾದ ಕೀರ್ತನೆಗಳು ಶ್ರೀಧರರ ಮೇಲೆ ತುಂಬಾ ಪ್ರಭಾವ ಬೀರಿತು. ಹೀಗೆ ಒಂದೇ ಕಾಲದಲ್ಲಿ ಒಂದೇ ಸ್ಥಳದಲ್ಲಿ ಶ್ರೀಧರರು ಶ್ರೀ ಸಮರ್ಥರ ಮತ್ತು ಶ್ರೀರಾಮನ ಪ್ರಭಾವಕ್ಕೆ ಒಳಗಾದುದು ಶ್ರೀಧರರ ಜೀವನದಲ್ಲಿ ಶ್ರೀಧರರ ಜೀವನದಲ್ಲಿ ದಾಖಲಾರ್ಹವಾದ ಸಂಗತಿ. ಇದು ಅವರ ಜೀವನದುದ್ದಕ್ಕೂ ಇದ್ದುದು ಶ್ರೀಧರರ ಶಿಷ್ಯ ಭಕ್ತರಿಗೆ ಎಲ್ಲರಿಗೂ ಗೊತ್ತಿರುವ ವಿಚಾರವೇ ಸರಿ.
ॐ ಶ್ರೀಧರಾಯ ನಮಃ.